ಅದ್ರ ಜೊತೆಗೆ ಇತ್ತೀಚಿನ ದಿನಗಳಲ್ಲಿ ಏನು ಪೆನ್‌ಡ್ರೈವ್ ಅಂತ ಹೆಚ್ಚು ಬಂತು, ಅದು ಅವ್ರು ಆಲ್ರೆಡಿ ಹೆಚ್ಚು ಬೇರೆ ಬೇರೆ ಇದರಲ್ಲಿ ಹೇಳ್ತಾರಲ್ಲ, ಆ, ಒಂದು ಸಸ್ಪೆನ್ಸ್ ಥ್ರಿಲ್ಲರ್ ಮಾಡಬೇಕು ಅಂತ ಅವರು ಅವಾಗಿಂದ ಅವ್ರ ಪ್ಲಾನಿಂಗಲ್ಲಿ ಇದ್ರು. ಬೇರೆ ಬೇರೆ ಹೆಚ್ಚಿನ ಸ್ಟೋರಿಗಳಂದ್ರೆ ಈಗ ಅವ್ರು ಹೇಳ್ದಲ್ಲ, ಅರವತ್ತು ಪರ್ಸೆಂಟು, ನಲ್ವತ್ತು ಪರ್ಸೆಂಟು, ಐವತ್ತು ಪರ್ಸೆಂಟು, ಸೊ ಹೆಣ್ಮಕ್ಳು ನಲ್ವತ್ತು ಪರ್ಸೆಂಟ್. ಯಾಕಂದ್ರೆ ಹಂಗಲ್ಲ, ಯಾಕಂದ್ರೆ ಅವ್ರು ಏನು ವರ್ಕ್ ಮಾಡ್ತಾರೆ ಅವ್ರ ಕೈಲಿ ನಾವು ಆ್ಯಕ್ಚುಲಿ ನಮ್ಮ ಏನು ಆಡಿಯನ್ಸ್ಗೆ ನಾವು ಏನು ಆ್ಯಕ್ಚುಲಿ ಅವ್ರಿಗೆ ಕತೆಗಳು ಕೊಡ್ತೀವಿ, ಅವ್ರು ಎಷ್ಟು ಅದನ್ನ ಕನ್ವಿನ್ಸ್ ಮಾಡ್ಕೊಂಡು ತಗೊಳ್ತಾರೆ. ಯಾಕಂದ್ರೆ ಏನೋ ಇದೆ, ಏನೋ ಮಾಡ್ತಾ ಇದ್ವಿ, ಏನೋ ಆಗೋಗ್ಬಿಟ್ಟಿದೆ, ಅದನ್ನೇ ನಾವು ಮಾಡ್ಬಿಡ್ತೀವಿ, ಆ ಥರ ಬರಲ್ಲ. ಸೊ ಇದರಲ್ಲಿ ಕಾಮಿಡಿ ಇರಬೇಕು ಅವ್ರಿಗೆ, ಅದ್ರಲ್ಲಿ ಆ್ಯಕ್ಚುಲಿ ಸಸ್ಪೆನ್ಸ್ ಇರಬೇಕು, ಆಮೇಲೆ ಅವ್ರ ಫೀಲಿಂಗ್ ಇರಬೇಕು. ಯಾಕಂದ್ರೆ ಒಬ್ಬೊಬ್ಬೊಂದು ಮನುಷ್ಯನಲ್ಲಿ ಫೀಲಿಂಗ್ಗಳು ಏನೇನಿರುತ್ತೆ ಅಂತ ಹೇಳ್ಬಿಟ್ಟು ಯಾವುದೋ ಟೈಮಲ್ಲಿ ಡ್ರೈವ್ ಮಾಡಿದಾಗ ಗೊತ್ತಾಗುತ್ತಂತೆ. ಅದೇನು ಹೇಳ್ತಾರೆ, ಈಗ ಹೇಳ್ತಾರಲ್ಲ ಪೆನ್‌ಡ್ರೈವ್ ಅಂತಾರೆ, ಪೆನ್‌ಡ್ರೈವಲ್ಲಿ ಒಂದೇ ಇರಲ್ಲ. ಅದು ಈಗ ಗ್ಲೋಬಲ್ ಆಕ್ಚುಲಿ ಗ್ಲೋಬಲ್ ಆಗಿ ಇಂಟರ್ನ್ಯಾಷನಲ್ ಲೆವೆಲಲ್ಲಿ ಪೆನ್‌ಡ್ರೈವ್ ಅಂತ ಹೇಳಿದ್ರೆ ಅದರಲ್ಲಿ ಎಲ್ಲಾನು ಬಂದಿ ಆಗಿರುತ್ತೆ. ಈಗ ಮನುಷ್ಯ ಬಂದು ಜೈಲ್ಗೆ ಹೋಗ್ತಾನೆ, ಬರ್ತಾನೆ, ಯಾವುದೋ ರೂಮಲ್ಲಿ ಬಂದ್ ಆಗಿರ್ತಾನೆ, ಇಲ್ಲ ಯಾವುದೋ ವ್ಯಸನಕ್ಕೆ ಬಂದಿ ಬಂದಿ ಆಗಿರ್ತಾನೆ. ಬಟ್ ಪೆನ್‌ಡ್ರೈವ್ ಅಲ್ಲಿ ಬೇಕಾದಷ್ಟು ವಿಷಯಗಳು ಆ ಬಂದಿ ಆಗತ್ತೆ. ಅದು ಯಾವ ರೀತಿ ತೋರಿಸ್ತಾರೆ ಅನ್ನೋದೇ ನಮ್ಮ ನಿರ್ದೇಶಕರ ಕೆಲಸ.
Namma Kannada Facebook ಪೇಜ್ನ ಲೈಕ್ ಮಾಡಿ, YouTube ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. For more updates click on the bell icon. Namma Kannada digital media.